ಕೊಲೆ ಪ್ರಕರಣದಲ್ಲಿ ‘ಡಿ’ ಗ್ಯಾಂಗ್ ಲೀಡರ್ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಆರೋಪಿ ದರ್ಶನ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕೊಲೆ ಪ್ರಕರಣದಲ್ಲಿ ‘ಡಿ’ ಗ್ಯಾಂಗ್ ಲೀಡರ್ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಆರೋಪಿ ದರ್ಶನ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕೋರ್ಟ್ ಕಟಕಟೆಯಲ್ಲಿ ದಾಸ ದೂರಿನ ಸುರಿಮಳೆಯನ್ನೇ ಸುರಿಸಿದ್ದಾರೆ. ದೂರಿನ ಬೆನ್ನಲ್ಲೇ ಪರಪ್ಪನ ಅಗ್ರಹಾರಕ್ಕೆ ಸೇವಾ ತಂಡ ಆಗಮಿಸಿದೆ. ಕೋರ್ಟ್ ಅಧಿಕಾರಿಗಳಿಂದ ಬಂದಿಖಾನೆಯನ್ನ ಪರಿಶೀಲನೆ ನಡೆಸಿದ್ದಾರೆ. ನಿನ್ನೆ 1 ಗಂಟೆಗೂ ಹೆಚ್ಚಿನ ಕಾಲ ಜೈಲಲ್ಲಿ ಶೋಧ ಕಾರ್ಯ ನಡೆದಿತ್ತು. ಅಧಿಕಾರಿಗಳ ಮುಂದೆ ಸತ್ಯ ಬಾಯ್ಬಿಟ್ಟಂತ ನಟ ದರ್ಶನ್. ಕೊಲೆ ಪ್ರಕರಣದಲ್ಲಿ ‘ಡಿ’ ಗ್ಯಾಂಗ್ ಲೀಡರ್ ಇದೀಗ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಜೈಲಾಧಿಕಾರಿಗಳ ವಿರುದ್ಧ ಆರೋಪಿ ದರ್ಶನ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸಾಕಷ್ಟು ದೂರುಗಳಿತ್ತು, ಅದೆಲ್ಲವನ್ನ ಕೂಡ ಕೋರ್ಟ್ ಕಟಕಟೆಯಲ್ಲಿ ದೂರಿನ ಸುರಿಮಳೆಯನ್ನೇ ಸುರಿದಿದ್ದಾರೆ. ಅವರು ಏನು ದೂರನ್ನ ಕೊಟ್ಟರೋ ಆ ದೂರಿನ ಬೆನ್ನಲ್ಲೇ ಪರಪ್ಪನ ಅಗ್ರಹಾರಕ್ಕೆ ಸೇವಾ ತಂಡ ಆಗಮಿಸಿದೆ. ಆ ಕೋರ್ಟ್ ಅಧಿಕಾರಿಗಳಿಂದ ಆ ಬಂದಿಖಾನೆಯನ್ನ ಪರಿಶೀಲನೆ ನಡೆಸಿದ್ದಾರೆ. 1 ಗಂಟೆಗೂ ಹೆಚ್ಚು ಕಾಲ ನಿನ್ನೆ ಜೈಲಿನಲ್ಲಿ ಶೋಧ ಕಾರ್ಯ ನಡೆದಿತ್ತು. ಅಧಿಕಾರಿಗಳ ಮುಂದೆ ನಟ ದರ್ಶನ್ ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ. ಅಲ್ಲಿ ಏನೆಲ್ಲ ಸಮಸ್ಯೆಗಳಾಗ್ತಾ ಇತ್ತು ಅದೆಲ್ಲವನ್ನ ಕೂಡ, ಯಾವ ರೀತಿ ಏನ್ ನಡೀತಾ ಇದೆ ಅದೆಲ್ಲವನ್ನ ಕೂಡ ದೂರಿನ ಒಂದು ಸುರಿಮಳೆಯನ್ನೇ ಸುರಿಸಿದ್ದಾರೆ. ಆ ಒಂದು ದೂರನ್ನ ನೀಡಿದ ನಂತರ ಪರಪ್ಪನ ಅಗ್ರಹಾರಕ್ಕೆ ಒಂದು ಸೇವಾ ತಂಡನೆ ಅಲ್ಲಿ ಆಗಮಿಸಿದೆ. ಆಗಮಿಸ್ಬಿಟ್ಟು ಕೋರ್ಟ್ ಅಧಿಕಾರಿಗಳಿಂದ ಆ ಒಂದು ಜೈಲನ್ನ ಪರಿಶೀಲನೆ ನಡೆಸಿದ್ದಾರೆ. ನಿನ್ನೆ 1 ಗಂಟೆಗೂ ಹೆಚ್ಚು ಕಾಲ ಜೈಲಿನಲ್ಲಿ ಶೋಧ ಕಾರ್ಯ ಕೂಡ ನಡೆದಿತ್ತು. ಸೌಕರ್ಯ ಸಿಗುತ್ತಿಲ್ಲ ಎಂದು A2 ಪರ ವಕೀಲರು ಅರ್ಜಿಯನ್ನ ಸಲ್ಲಿಸಿದ್ರು. ಅಂದ್ರೆ ಆರೋಪಿ ದರ್ಶನ್ ಪರ ವಕೀಲರು ಅರ್ಜಿಯನ್ನ ಸಲ್ಲಿಸಿದ್ರು. ಅಧಿಕಾರಿಗಳ ಮೂಲಕ ಪರಿಶೀಲನೆಗೆ ಜಡ್ಜ್ ನಿರ್ದೇಶನವನ್ನ ನೀಡಿದ್ರು. ಕೋರ್ಟ್ ಆದೇಶದ ಮೇರೆಗೆ ನಿನ್ನೆ ಜೈಲಿಗೆ ಸೇವಾ ತಂಡ ತೆರಳಿತ್ತು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ವರದರಾಜು ತಂಡ ಅಲ್ಲಿಗೆ ತೆರಳಿರುವಂಥದ್ದು. A2 ಆರೋಪಿಗೆ ನಿಯಮಾವಳಿ ಅನುಸಾರ ಸೌಲಭ್ಯ ನೀಡಲಾಗಿದೆಯೇ, ಜೈಲಿನ ಮ್ಯಾನ್ಯುವಲ್ ಪಾಲನೆ ಬಗ್ಗೆ ವರದರಾಜು ಅವರು ಪರಿಶೀಲನೆಯನ್ನ ನಡೆಸಿದ್ದಾರೆ. ದರ್ಶನ್ ಬ್ಯಾರಕ್ನಲ್ಲಿ ಪರಿಶೀಲನೆ ನಡೆಸಿದ್ದಾರೆ ಅಧಿಕಾರಿಗಳು. A2 ಆರೋಪಿಗೆ ನೀಡುವಂತಹ ಸವಲತ್ತುಗಳ ಬಗ್ಗೆ ಕೋರ್ಟ್ಗೆ ರಿಪೋರ್ಟ್ ಅನ್ನ ನೀಡಿದ್ದಾರೆ. ಅಕ್ಟೋಬರ್ 18ರ ಒಳಗೆ ನ್ಯಾಯಾಲಯಕ್ಕೆ ವರದಿಯನ್ನ ಸಲ್ಲಿಕೆ ಮಾಡಲಿದ್ದಾರೆ. ಅಧಿಕಾರಿಗಳು ನೀಡುವಂತಹ ವರದಿ ಮೇಲೆ ಸವಲತ್ತಿನ ಭವಿಷ್ಯ ನಿರ್ಧಾರವಾಗಲಿಕ್ಕಿದೆ. ಸೌಕರ್ಯ ಸಿಗ್ತಾ ಇಲ್ಲ ಅಂತ ಆರೋಪಿ ಪರ ವಕೀಲರು ಅರ್ಜಿಯನ್ನ ಸಲ್ಲಿಸಿದ್ರು. ಅಧಿಕಾರಿಗಳ ಮೂಲಕ ಪರಿಶೀಲನೆಗೆ ಜಡ್ಜ್ ನಿರ್ದೇಶನವನ್ನ ಕೂಡ ನೀಡಿದ್ರು. ಕೋರ್ಟ್ ಆದೇಶದ ಮೇರೆಗೆ ನಿನ್ನೆ ಜೈಲಿಗೆ ವರದರಾಜು ತಂಡ ಆಗಮಿಸಿತ್ತು. ಆ ಸಂದರ್ಭದಲ್ಲಿ ದರ್ಶನ್ಗೆ ನಿಯಮಾವಳಿ ಅನುಸಾರ ಸೌಲಭ್ಯಗಳನ್ನ ನೀಡಲಾಗ್ತಾ ಇದೆಯಾ, ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ, ಆ ರೀತಿಯಾಗಿ ಅಲ್ಲಿ ಏನು ಸೌಲಭ್ಯ ನೀಡಲಾಗ್ತಾ ಇದೆಯಾ ಅಥವಾ ಜೈಲಿನ ಒಂದು ಮ್ಯಾನ್ಯುವಲ್ ಅಂತ ಇರುತ್ತೆ, ಆ ಒಂದು ಪಾಲನೆಯ ಬಗ್ಗೆ ಕೂಡ ವರದರಾಜು ತಂಡ ಪರಿಶೀಲನೆಯನ್ನ ನಡೆಸಿದ್ದಾರೆ. ಯಾವ ರೀತಿಯಾಗಿ ಅಲ್ಲಿ ಪಾಲನೆ ಮಾಡಲಾಗ್ತಾ ಇದೆ, ಆದೇಶದ ಮೇರೆಗೆ ಯಾವುದೆಲ್ಲ ದಿಂಬನ್ನ ಕೊಡಬೇಕು, ಹಾಸಿಗೆ ನೀಡಬೇಕು, ವಾಕಿಂಗ್ಗೆ ಅವಕಾಶವನ್ನ ಕೊಡಬೇಕು, ಈ ರೀತಿಯಾಗಿರುವಂತ ಹಲವಷ್ಟು ಬೇಡಿಕೆಗಳಿತ್ತು. ಅದೆಲ್ಲವನ್ನ ಕೂಡ ಒಂದು ನಿಯಮಾನುಸಾರ ನೀಡಲಾಗಿದೆ. ಅದರ ಒಂದು ಪರಿಶೀಲನೆಯನ್ನ ವರದರಾಜು ತಂಡ ಮಾಡಿದೆ. ದರ್ಶನ್ ಬ್ಯಾರಕ್ನಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸಿದ್ದಾರೆ. ಜೈಲು ಪಾಲಾಗಿರೋ ದಾಸನಿಗೆ ಕಾಡ್ತಿದೆ ಬೆನ್ನು ನೋವು. ಪರಪ್ಪನ ಅಗ್ರಹಾರದ ಕಂಬಿ ಹಿಂದೆ ಕಾಟೇರ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೇಸಲ್ಲಿ ‘ಡಿ’ ಗ್ಯಾಂಗ್ ಲೀಡರ್ಗೆ ಸಂಕಷ್ಟ ಎದುರಾಗಿದೆ. ಹಾಸಿಗೆ, ದಿಂಬು, ಬೆನ್ನು ನೋವಿನಿಂದ ಪೊರ್ಕಿ ಪೊರ್ಕಿ ಪರದಾಟವನ್ನ ಮಾಡ್ತಾ ಇದ್ದಾರೆ. ಪರಪ್ಪನ ಒಂದು ಪಂಜರದಲ್ಲಿ ಆರೋಪಿ ದರ್ಶನ್ ನಿತ್ಯ ನರಕಯಾತನೆಯನ್ನ ಅನುಭವಿಸ್ತಾ ಇದ್ದಾರೆ. ಚಿಕಿತ್ಸೆಗೆ ಮನವಿ ಮಾಡಿದ್ದಾರೆ ಸ್ಯಾಂಡಲ್ವುಡ್ ಸುಲ್ತಾನ ದರ್ಶನ್. ಜೈಲು ಪಾಲಾಗಿರೋ ದಾಸನಿಗೆ ಬೆನ್ನು ನೋವು ಇದೀಗ ಕಾಡೋಕೆ ಸ್ಟಾರ್ಟ್ ಆಗಿದೆ. ಪರಪ್ಪನ ಅಗ್ರಹಾರದ ಕಂಬಿ ಹಿಂದೆ ಕಾಟೇರ ಇದೀಗ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ‘ಡಿ’ ಗ್ಯಾಂಗ್ ಲೀಡರ್ಗೆ ಸಂಕಷ್ಟ ಎದುರಾಗಿದೆ. ಹಾಸಿಗೆ, ದಿಂಬು, ಬೆನ್ನು ನೋವಿನಿಂದ ಪೊರ್ಕಿ ಪರದಾಟವನ್ನ ಮಾಡ್ತಾ ಇದ್ದಾರೆ. ಹಾಸಿಗೆ ದಿಂಬು ಸರಿಯಾಗಿ ನೀಡ್ತಾ ಇಲ್ಲ, ಇದರಿಂದ ಬೆನ್ನು ನೋವು ಉಂಟಾಗಿದೆ. ಎಲ್ಲ ಒಂದು ಕಾರಣಕ್ಕಾಗಿ ಅವರು ಪರದಾಟವನ್ನ ಮಾಡ್ತಾ ಇದ್ದಾರೆ. ಕಂಬಿಯ ಹಿಂದೆ ಒಂದು ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರದ ಕಂಬಿ ಹಿಂದೆ ಕಾಟೇರ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೇಸ್ನಲ್ಲಿ ‘ಡಿ’ ಗ್ಯಾಂಗ್ ಲೀಡರ್ಗೆ ಇದೀಗ ಸಂಕಷ್ಟ ಎದುರಾಗಿದೆ. ಬೆನ್ನು ನೋವಿನಿಂದ ಪರದಾಡ್ತಾ ಇದ್ದಾರೆ. ಪರಪ್ಪನ ಒಂದು ಪಂಜರದಲ್ಲಿ A2 ಆರೋಪಿ ದರ್ಶನ್ ನಿತ್ಯ ನರಕಯಾತನೆಯನ್ನ ಅನುಭವಿಸುವಂತಾಗಿದೆ. ಕೆಲವೊಂದು ಸೌಲಭ್ಯಗಳನ್ನ, ಮೂಲ ಸೌಕರ್ಯಗಳನ್ನ ನೀಡಬೇಕು ಅಂತ ರಿಕ್ವೆಸ್ಟ್ ಮಾಡಿಕೊಳ್ಳಲಾಗಿತ್ತು. ಆದ್ರೆ ಕೆಲವಷ್ಟನ್ನ ಕೋರ್ಟ್ ಕೂಡ ನೀಡೋದಕ್ಕೆ ಅಂತ ಒಂದು ಮ್ಯಾನ್ಯುವಲ್ ಅನ್ನ ಕೂಡ ಸೃಷ್ಟಿ ಮಾಡಿತ್ತು. ಆದ್ರೆ ಇದೀಗ ಬೆನ್ನು ನೋವು ಸ್ಟಾರ್ಟ್ ಆಗಿದೆ.
ಹಾಸಿಗೆ ದಿಂಬಿನ ವಿಚಾರವಾಗಿ ಸಾಕಷ್ಟು ಬಾರಿ ಅರ್ಜಿಯನ್ನ ಸಲ್ಲಿಸಿದ್ರು. ಈ ವಿಚಾರವಾಗಿ ಸಂಕಷ್ಟವನ್ನ ಕೂಡ ಎದುರಾಗಿ ಒಂದು ಏನು ಪಟ್ಟಿರುವಂತಹ ಸ್ಥಿತಿ ಬಂದಿದೆ. ಹಾಗೆ ಇದೀಗ ಬೆನ್ನು ನೋವಿನಿಂದ ಪರದಾಡುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ.